ವಿಜಾಪುರ ಜಿಲ್ಲಾ ಚಡಚಣ ತಾಲೂಕ ಹೈನಾಳ ಗ್ರಾಮ.
ಹೈನಾಳ ಮುತ್ಯ.
ಹೈನಾಳ ಮುತ್ಯವ್ರು ಹಾಡ್ತಿದ್ರು, ಜೌರ ಚನ್ನಬಸಪ್ಪ ಗೌಡ್ರು ಹಾಡ್ತಿದ್ರಿ. ಆಮೇಲೆ ನಮ್ಮ ಕೊಂಕಣಿಗೆ ಯಲ್ಲಪ್ಪ ಮುತ್ಯವ್ರು ಹಾಡ್ತಿದ್ರು. ಅವ್ರಕ್ಕಿಂತ ಹಿರಿಯರು ಹಾಡಿರ್ಬೋದು, ನಮಗ್ ಖೂನಿಲ್ಲ ಸರ್. ನಮಗ್ ಗೊತ್ತಿದ್ದ ಪ್ರಕಾರ ಅವ್ರು ಹೆಂಗ್ ಹಾಡ್ತಿದ್ರಪ್ಪ ಅಂದ್ರ ರೀ, ಹರಿಯಾಡ ಅಂತ ಹಾಡ್ತಿದ್ರು ಸರ್.
ಹ್ಮ್ ಹ್ಮ್ ಹ್ಮ್
ಹರಿಯಾಡ ಅಂದ್ರ ಅಂತಿಲ್ರಿ ಸರ್ ಅದಕ್ಕ.
ಅಂತಿಲ್ಲ.
ಹಾನ್ರಿ, ಅವ್ರು ಸಾಕಂದಲ್ಲಿ ನಿಂದ್ರಸೋದು, ಮತ್ತ ಅಲ್ಲಿ ಹಿಡ್ಕೊಂಡು ಚಾಲು ಮಾಡೋದು ಸರ್.
ಅಲ್ಲಿಂದ ಅವ್ರು ಚಾಲು ಮಾಡುದು.
ಹಾ, ಆ ಹಾಡುಗಳಿಗೆ ಗುರುನುಡಿ ಇದ್ದಿಲ್ರಿ ಸರ್ ಒಟ್ಟ ರೀ.
ಹಾ, ಇಲ್ರಿ.
ಹಾನ್ರಿ.
ಈಗೀಗ ಬಂದವ್ರಿ ಇವು, ಇದ್ರಿಗಿಲ್ರಿ.
ಹಾನ್ರಿ ಸರ್. ಆ ಹಾಡಿಗೆ ಒಟ್ಟ ಗುರುನುಡಿ ಇದ್ದಿಲ್ರಿ ಸರ್. ಎಲ್ಲಿಗೆ ಹೋಗಿ ಮುಗಿತೈತಿ ಹಂಗ. ಮತ್ತ ಆಗೇನಿತ್ರಿ ಸರ್, ಬಾಯಿಂದ ಬಾಯಿಗೆ ಕೇಳೋದಿತ್ರಿ ಸರ್. ಓದಿ ತಿಳ್ಕೊಳ್ಳೋದು ಏನೂ ಸೌಕರ್ಯ ಇದ್ದಿಲ್ರಿ ಸರ್.
ಇಲ್ಲ.
ಈಗ ನೀವು ಬಹಳ ಶಾಣ್ಯರದಿರಿ, ಬಹಳ ಮಾಳಿಂಗರಾಯನ ಬೀರದೇವ್ರ ಕತಿ ಹೇಳ್ತಾರ ಅನ್ನಂತದೊಂದ್ ಪರಿಚಯ ಇತ್ತಂದ್ರ ನಿಮ್ನ ಹುಡ್ಕ್ಯಾಡ್ಕೋತ ಬರ್ತಿದ್ರಿ ಸರ್ ನಾವು.
ಹಾ.
ನಿಮ್ನ ಹುಡ್ಕ್ಯಾಡ್ಕೋತ ಬರ್ತಿದ್, ನೀವು ಸಿಕ್ಕ್ರ ಸಿಕ್ಕ್ರಿ, ಸಿಗ್ಲಿಕ್ರ ಇಲ್ಲ ಸರ್. ಆಗಿನ ಬಸ್ಸಿನ ಸೌಕರ್ಯ ಇಲ್ಲ, ಯಾವ ಸೌಕರ್ಯ ಇಲ್ಲ ಸರ್.
ಏನೈತ್ರಿ?
ನೀವು ಸಿಕ್ಕಾಗೆ ನಾವು ನಿಮ್ ಬಾಯಿಂದ ಕೇಳ್ಬೇಕಲ್ರಿ.
ಕೇಳ್ಬೇಕಾಗ್ತದ.
ಅಂತ ಕಷ್ಟದ ಕಾಲದೊಳಗ ಅವ್ರ ಹಾಲುಮತದ ಸೇವಾ ನಿಸ್ವಾರ್ಥದಿಂದ ಮಾಡ್ಯಾರ ಸರ್.
ಮಾಡ್ಯಾರ.
ಆಗ ಪ್ರಥಮದಲ್ಲೇ ಈಗ ಹೇಳ್ಯಾರಲ್ರಿ ಕಲಾವಿದ್ರ, ಇದನ್ನ ನಾ ಮಾಡೀನಿ, ನಾ ಮಾಡೀನಿ ಅಂತ. ಪ್ರಥಮದಲ್ಲಿ ಆಗ ಡೊಳ್ಳಿನಾಡ ಹೆಂಗ ಹಾಡ್ತಿದ್ರಂದ್ರ ಸರ್, ಒಂದ್ ಡೊಳ್ಳ, ಒಂದ್ ಜೋಡ್ ತಾಳ, ಇಷ್ಟರಿ ಸರ್.
ಒಂದ್ ಜೋಡ್ ತಾಳ.
ಇಷ್ಟ ಬಿಟ್ರೆ ಏನಿಲ್ಲ.
ಮತ್ತೊಂದ್ ಏನು ಇದ್ದಿದ್ದಿಲ್ಲ. ಒಂದ ಜೋಡ್ ತಾಳನ್ನ ಹಾಡಿ ಬಾರ್ಸ್ಕೊತ ಒಂದ್ ಹರಿದಿಮ್ ಹಾಕೊಂಡ್ ಹಾಡ್ತಿದ್ರು ಸರ್. ಅದನ್ನ ಕಂಡಿಡ್ದ ಮುಂದಿನ ಪೀಳಿಗೆಗೆ ಅನುಕೂಲ ಆಗುವಂಗ, ಮುಂದಿನ ಪೀಳಿಗೆಗೆ ಈ ತರ ಮಾಡಿದ್ರೇನೆ ನಮ್ಮ ಹಾಲುಮತ ಬೆಳಿತದನ್ನಂತದ ತಮ್ಮ ದಿವ್ಯ ದೃಷ್ಟಿಯಿಂದ ತಿಳ್ಕೊಂಡು ಆ ಒಂದ್ ಜೋಡ್ ಇದ್ದಿದ್ದ ತಾಳನ್ನ ಎರಡು ಜೋಡ್ ಯಾರು ಮಾಡಿದ್ರು ಸರ್?
ಎರಡು ಜೋಡ್ ಮಾಡಿದ್ರು.
ನಮ್ಮ ಹೈನಾಳ್ ಚಂದ್ರಮುತ್ತಿ ಅವ್ರು.
ಚಂದ್ರಮುತ್ಯ.
ಹ್ಮ್ ಹ್ಮ್
ಎರಡು ಜೋಡ್ ತಾಳ್ ಕೂಡಿಸ್ರು ಸರ್. ಇದು ತಾಳ ಅಷ್ಟೇ ಕೂಡಿಸಿದ್ರೆ ಮೆರಕ್ ಬರಂಗಿಲ್ಲ ಅಂತೇಳಿ ಅದ್ರ ಜೋಡಿ ಡಗ್ಗ ಕೂಡಿಸಿದ್ರು ಸರ್. ಹಾನ್ ಸರ್. ಇನ್ನ ತಾಳ ಡಗ್ಗ ಕೂಡಿಸ್ತು, ಇದಕ್ಕ ತಕ್ಕಂತೆನೆ ಏನ್ ಪದ ಆಗ್ಬೇಕಲ್ರಿ ಸರ್.
ಪದ ಆಗ್ಬೇಕಲ್ಲ.
ಈ ಹರಿಹಾಡ ಅನ್ನಂತದ ಮುರಿದ್ ಏನ್ ಮಾಡಿದ್ರು ಸರ್ ಅವ್ರು, ಮೂರ್ ಪಲ್ಲಿನ ಪದ ಮಾಡಿದ್ರು ಸರ್.
ಹ್ಮ್ ಹ್ಮ್
ಇನ್ನು ಮೂರ್ ಪಲ್ಲಿನ ಪದ ಮಾಡಿದ್ರು ಸರ್ ಅವರು. ಮೂರ್ ಪಲ್ಲಿನ ಪದ ಮಾಡಿದ್ರು ಕೂಡ ಯಾರು ಮಾಡ್ಯಾರ ಅನ್ನಂತದ್ ಏನ್ ಗೊತ್ತಾಗ್ಬೇಕು ಅಂತೇಳಿ ಪ್ರಥಮದಲ್ಲಿ ಡೊಳ್ಳಿನ ಹಾಡಿಕೆ ಗುರುನುಡಿ ಇಟ್ಟವ್ರು ನಮ್ಮ ಚಂದ್ರಮೂರ್ತಿ ಅವ್ರು.
ಚಂದ್ರಮೂರ್ತಿ.
ಹಾನ್, ಅವ್ರು ಮೂರ್ ಪಲ್ಲಿನ ಪದಗಳನ್ನ ಮಾಡಿದ್ರು ಸರ್. ಡಗ್ಗ ಕೂಡಿಸಿದ್ರು, ಎರಡು ಜೋಡ್ ತಾಳ್ ಕೂಡಿಸಿದ್ರು. ಆಮೇಲೆ ಪ್ರಥಮದಲ್ಲೇ ಯಜ್ಞ ತಾಳದವ್ರು ಅವ್ರು ಸರ್.
ಅವ್ರ.
ಚಂದ್ರಮುತ್ಯ.
ತಮ್ಮ ಜೀವನವನ್ನ ಮುಡುಪಿಟ್ಟು ಇಷ್ಟೆಲ್ಲಾ ಕಲೆಯನ್ನ ಅವರು ಸರಳ ರೂಪವಾಗಿ ತಿಳಿಸಿ ಕೊಟ್ಟಿದ್ದಕ್ಕಾಗಿ ನಮ್ಮಂತ ಯುವಕರು ಯಜ್ಞ ಹಾಡ್ಲಕ್ಕ, ಬಾರ್ಸಾಡ್ಲಕ್ಕ, ನಾಡ್ ತಿರುಗ್ಲಕ್ಕ ಅನುಕೂಲ ಮಾಡಿ ಕೊಟ್ಟವ್ರು ಅಂದ್ರೆ ನಮ್ಮ ಹಾಲುಮತದೊಳಗ ನಮ್ಮ ಚಂದ್ರಮೂರ್ತಿ ಅವ್ರು.
ಚಂದ್ರಮೂರ್ತಿ.
ಖರೆ ಚಂದ್ರಮುತ್ಯ ಇವೆಲ್ಲ ಕೂಡ್ಸಿನ ನಾ ಅವ ಅಂದೇ.
ಅಂದೇ ಇಲ್ಲ.
ಹಾ ಸರ್.
ಆದ್ರ ನೋಡ್ರಿ, ಅವ್ರಿಗೆ ಚಂದ್ರಮುತ್ಯಾರ ಮೊಮ್ಮಕ್ಕಳಿಗೆ ಎಂತ ದೇವ್ರ ಆಶೀರ್ವಾದ ನೋಡ್ರಿ.
ಹಾನ್.
ಅವ್ರು ಹೆಂಗೋ ಈಗ ದೇವ್ರ ಅವ್ರಿಗೂ ಚಲೋ ಇಟ್ಟಾನ್ರಿ.
ಹಾ ನೋಡ್ರಿ.
ಒಬ್ಬರ ಸರ್ಕಾರಿ ಇದ್ರೊಳಗ ಚರ್ಚಿನ್ದಾಗ ನೌಕರಿ ಅದಾರಿ.
ಈಗ ನಮ್ಮ ಸೂರ್ಯಕಾಂತ್ ಸಾಹೇಬ್ರ ಅದಾರ ಸರ್, ಅವ್ರ ಮೊಮ್ಮಗ ಆಗ್ಬೇಕ್ರಿ ಸರ್ ಅವ್ರಿಗೆ.
ಹಾ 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 ಹಾ
ಈಗ ನಮ್ಮ ಚಂದ್ರಮೂರ್ತಿ ಅವ್ರ ಹೆಸರು ಹೇಳ್ಕೊಂಡ್ ಅವ್ರ ಪರಿಚಯ ಇದ್ದ ಕಲಾವಿದ ಬರ್ಲಿ, ಪರಿಚಯ ಇರ್ಲಾರ್ದವ್ರು ಬರ್ಲಿ, ಚಂದ್ರಮೂರ್ತಿ ಅವ್ರ ಹೆಸರು ಹೇಳಿದ್ರ ಮನಿ ಕರ್ಕೊಂಡು ಹೋಗಿ ಊಟ ಮಾಡಿಸ್ಲಾರ್ದ ಅವ್ರ ಸೂರ್ಯಕಾಂತ್ ಪೂಜಾರಿ ಸಾಹೇಬ್ರು ಬಿಡಲ್ರಿ ಸರ್ ಹಿಂದಿನವ್ರಿಗೆ.
ಇರ್ಲಾರ್ದ ಬರ್ಲಿ. ಕಳ್ಸಲ್ರಿ.
ಅಂತ ಅವ್ರು.
ಯಾವುದೇ ಕಲಾವಿದರಲ್ಲಿ ಬೋರ್ಡ್ ಕಟ್ಕೊಂಡು ಬಂದಂತ ಕಲಾವಿದರಿಗೆ ಅವ್ರು ಯಾರೇ ಇರಲ್ರಿ, ಅವ್ರಿಗೆ ಅವ್ರ ಚಾ ನಾಷ್ಟ ಮಾಡ್ಲಾರ್ದ ಅವ್ರು ಕಳ್ಸಲ್ರಿ ಸರ್. ಅಂತ ಧರ್ಮ ಅವರಲ್ಲಿ ಉಳ್ಕೊಂಡು ಬಂದಾರ ಸರ್. ಈ ನಮ್ಮ ಹಾಲುಮತಕ್ಕೆ ಅಪಾರವಾದಂತ ಕೊಡುಗೆ ಕೊಟ್ಟಂತವ್ರು ಸರ್ ಅವ್ರು.
ಕೊಟ್ಟಾರ.
ಯಾರ್ರೀ? ನಮ್ಮ ಹಾವಿನಾಳ ಚಂದ್ರಮೂರ್ತಿ ಅವ್ರು.
ಚಂದ್ರಮುತ್ಯಾರ.
ಇನ್ನ ನಮಗ ಬಾಯಿಂದ ಬಾಯಿ ಕೇಳುವಂತ ಶಕ್ತಿ ಇಲ್ರಿ ಸರ್ ಈಗ ಸದ್ಯ.
ಇಲ್ಲ ಇಲ್ಲ ಇಲ್ಲ.
ಆಗಿನವ್ರು ಬಾಯಿಂದ ಬಾಯಿ ಕೇಳ್ಕೊಂಡ್ ಬಂದ್ ಹಾಡ್ತಿದ್ರು ಸರ್. ಈಗಿನವ್ರಿಗೆ ನಾವು ಎಲ್ಲಾರು ಶಾಣ್ಯರಾಗ್ಬೇಕಾದ್ರ ನಮ್ಮ ಹಾಲ್ ಮತದ ಇತಿಹಾಸ ನಾವ್ ತಿಳ್ಕೊಬೇಕಾಗಿತ್ತಂದ್ರ ನಮ್ಮ ಮೂರ್ ಪೀಠ ಆಗಿರತಕ್ಕಂತ ಹುಲಿಜಂತಿ ಸರ್.
ಹುಲಿಜಂತಿ.
ಹುಲ್ಜಂತಿ ಅಡ್ಯಪ್ಪ ಮಾರ.
ಹುಲಿಜಂತಿ ನಮ್ಮ ಅಡಿಯಪ್ಪ ಮಾರಾರು ಸ್ವಚ್ಛ ಕನ್ನಡದಾಗ ಯಾವ ನಿಸ್ವಾರ್ಥ ಸೇವಾದಿಂದ ಎಲ್ಲಾ ಊರು ತಿರ್ಗ್ಯಾಡಿ ತಿರ್ಗ್ಯಾಡಿ ನಮ್ಮ ಸತ್ಯ ಸಿದ್ಧರ ಪಾವಡಗಳನ್ನ ಸಂಗ್ರಹ ಮಾಡಿ ಅವ್ರ ಏನ್ ಮಾಡ್ಯಾರ ಸರ್, ತಮ್ಮ ಸಂಸಾರನಂತದ್ ನೋಡ್ಲಿಲ್ಲ. ತಮ್ಮ ಆಸ್ತಿ ಒಳಗಿಂದ ಎಷ್ಟೋ ಲಾಭ ಬಂದಿದ್ರು ಕೂಡ ಎಲ್ಲಾ ಗ್ರಂಥಿಗೆ ಹಾಕಿ ಸ್ವಚ್ಛ ಕನ್ನಡದಾಗ ಯಾವಾಗ ನಮ್ಮ ಹಾಲ್ ಮತ್ತು ಇತಿಹಾಸ ಬರದ್ರಲ್ರಿ ಸರ್, ನಮ್ಮಂತ ಈಗ ಸದ್ಯ ಎಟ್ ನಾವ್ ಕರ್ನಾಟಕದಾಗ ಮಾತಾಡುವಂತ ಮಾಸ್ತರ್ಗಳು ಸಂಭಾಷಣೆಗಾರ ಅದೇವ್ರಿ ಸರ್, ಅಡಿಯಪ್ಪ ಮಾರಾರ್ ಪುಣ್ಯ.
ಮ್ಯಾಳದವ್ರೆಲ್ಲಾರಿ ಮಾಸ್ತರ್ಗಳು. ಹಾ ರೀ, ಅವ್ರ ಮತ್ತ ಹೋಗಿ ಅಧ್ಯಾಯ ಮಾಡಿ ಬರ್ತಾರಲ್ರಿ.
ಹೌದು ಸರ್, ಅವ್ರ ಅಧ್ಯಾಯ ಮಾಡಿ ಅವ್ರ ಸ್ವಚ್ಛ ಕನ್ನಡದಾಗ ನಮ್ಮ ಹಾಲ್ ಮತ್ತು ಸಿದ್ಧರ ಚರಿತ್ರೆ, ಹಾಲ್ ಮತ್ತು ಮಹಾಪುರಾಣ ಅವ್ರು ಬರ್ಲಿಕ್ಕಂದ್ರ ಸರ್ ನಮ್ಗೆ ಯಾರಿಗೆ ಇತಿಹಾಸ ಪೂರ್ಣ ಒಟ್ಟ ಗೊತ್ತಾಗಿತ್ರಿ ಸರ್.
ಗೊತ್ತಿದ್ರಿ. ಅಂದ್ರೆ ಬಾಯಿಂದ ಬಾಯಿಗೆ ಹೇಳುವಂತ ಜನನೇ ಇಲ್ರಿ.
ಇಲ್ರಿ ಸರ್. ಆಯ್ತ, ಬಾಯಿಂದ ಬಾಯಿಗೆ ಹೋಗಿ ಕೇಳಿ ಬರ್ಬೇಕನ್ನಂತ
ನಮ್ಗ ತಾಳ್ಮೆನೂ ಇಲ್ಲ, ಟೈಮಿಂಗ್ನು ಇಲ್ರಿ ಅದಕ್ಕೆ.
ತಾಳ್ಮೆನೇ ಇಲ್ರಿ ಸರ್, ಟೈಮಿಂಗ್ ಇಲ್ರಿ ಸರ್. ಈಗ ಅವ್ರು ಎಲ್ಲಾ ಆ ಪುರಾಣ ಬರ್ದಾರ ಅಂತೇಳಿ ನಮ್ಗೆ ಎಲ್ಲಾ ಮಾತಾಡ್ಲಕ್ಕ, ಅಲ್ಲಿ ಇಲ್ಲಿ ಸಂಭಾಷಣೆ ಮಾಡ್ಲಕ್ಕ, ಓದ್ಲಕ್ಕ ದಾರಿ ದೀಪ ನಮ್ಮ ಹಾಲ್ ಮತಕ್ಕೆ ಅಪಾರವಾದಂತ ಕೊಡುಗೆ ಕೊಟ್ಟಂತವ್ರು ಅವ್ರು ಸರ್.
ಬಟ್ ನೀವು ಮಾಸ್ತರ್ಗಳಾಗಿರಿ, ಅದನ್ನ ಅದ್ರಂದೆಲ್ಲಾ ಅಂದ್ರೆ ನೋಡಿ ಓದಿ ಅದ್ರ ಬಗ್ಗೆ ತಿಳ್ಕೊಂಡ ಮೇಲೆ ಗೊತ್ತಾಗಿರ್ತದ್ರಿ ಈ ವ್ಯಕ್ತಿ ಎಂತ ತೂಕದ ವ್ಯಕ್ತಿ ಅದ ಅಂತೇಳಿ ನಿಮ್ಗ್ ಗೊತ್ತಾಗ್ತದ್ರಿ.
ಹೌದು ಸರ್. ಅವ್ರ ಹೌದ್ರಿ ಸರ್. ಈಗ ನಾನು ಒಂದ್ ಮಾತು ಹೇಳ್ತೀನಿ ಸರ್. ಈಗ ನಮ್ಮಂತ ಕಲಾವಿದರ ಹೆಸರು ಈ ಭೂಮಿ ಮೇಲೆ ಉಳಿಬೇಕಾದ್ರೆ ಈಗ ಇಲ್ಲೇ ನಮ್ಮ ಉದಾಹರಣೆ ತಗೊಳ್ರಿ ಸರ್.
ಹಾ
ನಮ್ಮ ಬಾಬಾನಗರ ನಿಂಗಪ್ಪ ಮಾಮನೇ ನಿಸ್ವಾರ್ಥ ಸೇವೆ ಮಾಡಿ ಹೋಗ್ಯಾರ ಸರ್.
ಹಾ ಹಾ ಹಾ
ಅವ್ರಂತ ಸೇವಾನು ಯಾರು ಮಾಡಂಗಿಲ್ಲ ಅಂತ ಮಾಡಿ ಹೋಗಿರೋದ್ರು ಸರ್.
ಹಾ
ಅಂದ್ರೆ ಈಗ ಸದ್ಯ ನೋಡಕ್ ಹೆಸರು ಇಲ್ರಿ ಸರ್.
ಸರಿ.
ಈಗ ನಮ್ಮಂತ ಕಲಾವಿದರನ್ನ ಹುಡುಕ್ಯಾಡಿ ಹುಡುಕ್ಯಾಡಿ ನಮ್ಮಂತ ಕಲಾವಿದರು ಗುರುತಿಸಿ ಒಂದ್ ನಿಮ್ಮ ಚಾನಲ್ ಮೂಲಕ ಇಡೀ ಕರ್ನಾಟಕ ನಾಡಿಗೆಲ್ಲ ನೀವು ಒಂದ್ ಅವ್ರ ಹೆಸರು ಪರಿಚಯ ಮಾಡ್ತೀರಂದ್ರ ನಿಮ್ಗೂ ಕೋಟಿ ಕೋಟಿ ಧನ್ಯವಾದಗಳು ಸರ್.
<laughs>
ಯಾಕಂದ್ರ ಇದು ಒಂದ ನಿಮ್ದು ಒಂದ ನಿಸ್ವಾರ್ಥದ ಸೇವೆ ಸರ್. ಯಾಕಂದ್ರ ಏನಪ್ಪಾ ಉಸಿರು ಹೋದ್ರು ನೀವು ಹೆಸರು ಉಳಿಸುವಂತ ಕೆಲಸ ಮಾಡ್ತಿರಲ್ಲ ಸರ್.
ಹೆಸರು ಉಳಿಬೇಕು ಕಲಾವಂತ.
ನಾವು ಮಾಡ್ಕೊತಾನು ನಿಮ್ದೊಂದ್ ದೊಡ್ಡ ಶ್ರಮ ಸರ್.
ಇಲ್ರಿ.
ಅಂದ್ರ ಸರ್, ಹಂಗೂ ಇರ್ತಾರ, ಹಿಂಗೂ ಇರ್ತಾರ್ರಿ.
ಹಿಂಗೂ ಇರ್ತಾರ.
ಯಾಕಪ್ಪ ಅಂದ್ರ ಸೃಷ್ಟಿಕರ್ತಗ್ ಸಹಿತ ಅಂತದ್ ಬಿಟ್ಟಿದಲ್ರಿ ಸರ್.
ಬಿಟ್ಟಿಲ್ ಬಿಟ್ಟಿಲ್ರಿ.
ಹಾನ್ರಿ ಸರ್. ಅಂದ್ರು ಕೂಡ ಅವು ಬಾಳ ದಿವ್ಸ ಇರಲ್ಲ ಸರ್. ಯಾವಾಗಿದ್ರು ಸತ್ಯ ಕಟ್ಟಿ ಏರುದರಿ.
ಇವ್ರಂದ್ರೆ ಸುಳ್ಳು.
ಸುಳ್ಳಿಂದ ಸ್ವಲ್ಪ ಮಳಿ ಆಗುತನ ಅಷ್ಟ ಪೌಡರ್ ನಾರುದ್ರಿ ಸರ್.
ಅಲ್ಲಿಂದ ಹೋತಂದ್ರ ಹೋತ್ರಿ.
ಮಳಿ ಆಯ್ತನ ಮುಗ್ದೋತ್ರಿ ಸರ್. ಪೌಡರ್ ಹೊಕ್ಕದ ನಿಜ ಬಣ್ಣ ಏನೈತಿ ಅದೇ ಉಳಿತೀರಿ ಸರ್. ಅಂದ್ರು ಸ್ವಲ್ಪ ಪೌಡರ್ ನಾತ್ ಇರುತನ ಜನ ನೋಡ್ತಾರ ಅಷ್ಟೇ ರೀ ಸರ್.
ಈಗ ಸರ ಅಂದ್ರೆ ಹೊಸದ ಮೇಳ ರೆಡಿ ಮಾಡ್ಯಾರ, ನಗರ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಬಾಬಾನಗರ.
ಹೌದ್ರಿ ಸರ್.
ಸಾಬು ಅಣ್ಣಗಳು ಹಾಡ್ತಾರಂದ್ರೆ ಈಗ ಹೊಸ ಹುಡುಗ ಹಾಡು ಅಂತಾರ ಇವ್ರು.
ಹೌದ್ರಿ ಸರ್.
ಇವ್ರು ಶಿಶು ಮಕ್ಕಳ್ರಿ.
ಹೌದ್ರಿ ಸರ್.
ಈಗ ಆಗಿದಾರೆ.
ಹೌದ್ರಿ ಸರ್.
ಇವ್ರು ಮ್ಯಾಳ ಈಗ ಅಂದ್ರೆ ಎಷ್ಟರ ಮಟ್ಟಿಗೆ ನೀವು ಇದನ್ನ ಮಾಡ್ಬೇಕು ಅನ್ನೋದೊಂದು ಪ್ರಯತ್ನ ನಡ್ದದ?
ಈಗ ಸರ ಹಿಂಗೈತ್ರಿ ಸರ, ನಮ್ ಬಾಬಾನಗರ ಗ್ರಾಮದೊಳಗ ಅಂದ್ರ ಈಗ ಸದ್ದ ಪರ್ಫೆಕ್ಟ್ ಹಾಡ್ತಾರ ನಮ್ ಸಾಬಣ್ಣವ್ರ.
ಸಾಬು ಅಣ್ಣಗಳು.
ಇವ್ರ ಪರ್ಫೆಕ್ಟ್ ಹೆಂಗಪ್ಪ ಅಂದ್ರ ಈಗ ಸದ್ದ ಎಷ್ಟ ಒಂದ ಇವರು ಹಾಡ್ಬೇಕಾದ್ರ ಫಸ್ಟ್ ಬಿಜ್ರಿಗೆ ಸ್ವಾಮಿ ಮಾಮನ್ನ ಪುಣ್ಯರ್ ಸರ್.
ಹಾ, ಸ್ವಾಮಣ ಮಂದಿ ಅವಂದೇ ಎಲ್ಲ ನಮ್ದು.
ಹಾ.
ಮಾರ್ಗಾನು ಅಲ್ಲೇ ಕಲ್ತ್ರ ಸರ್.
ಮಾರ್ಗಾನು ಸ್ವಾಮಣ ಮಂದಿ ರೀ.
ಅವನ ಬರ್ಸ್ ಹಾಡ್ಬೇಕಾದ್ರ ಅಲ್ಲೇ ಕಲ್ತ್ರ ಸರ್.
ಹಾ ಹಾ.
ಹಾಡಿ ಇವರು ನಿಸ್ವಾರ್ಥದ ಸೇವೆ ಸರ್. ಈಗ ನಾವ್ ಎಲ್ಲಾನು ಎಲ್ಲಾ ಮ್ಯಾಳಗಳು ಈಗ ಡೊಳ್ಳಿನ ಮ್ಯಾಳಗಳು ಏನ್ ಮಾಡ್ತಾರ ಸರ್, ಈಗ ಪಗಾರ ಹಂಚ್ಕೊಳಕ್ತಾರ ಸರ್.
ಪಗಾರ ಹಂಚ್ಬೋದು.
ಈಗ ಇವ್ ಸಾಬೋಣನ್ನು ಏನ್ ಮಾಡ್ತಾನ, ಎಲ್ಲಾರಿಗಿ ಪಗಾರ ಹಂಚ್ಕೊಟ್ಟ ತನ್ನ ಪಾಲಿನ ಪಗಾರ ಏನ್ ಬರ್ತಾರ ಸರ್, ಅವ ಇನ್ನೂ ಅದ್ರ ದೇವ್ರಿಗೆ ಇಡ್ತಾನ ಸರ್.
ಓ.
ಒಬ್ಬನೇ ಆದ್ರು.
ಇನ್ನೊಂದು ನಾನು ಎಷ್ಟು ನಾನು ಬರ್ತೈತಿ ಕೊಡ್ತಾರ ಅವ್ರು ಎತ್ತಿ ಅಟ್ ನಾ ದೇವ್ರ ಹೆಸರು ಇಟ್ಟು
ಇನ್ನೋದ್ರ ಇಡ್ತಾರ ಸರ್.
ಇನ್ನು ಇನ್ನು ತರ
ಅದಕ್ಕ ನಿಮ್ಗೆಲ್ಲಾ ದೇವ್ರ ಚಲೋ ಇಟ್ಟಾನ್ರಿ. ಯಾಕಂದ್ರಿ ನೋಡ್ರಿ, ಬರೇ ಪಗಾರ ಸಂಬಂಧ ಈ ಫೀಲ್ಡ್ ದಾಗ ಇಳ್ದವ್ರ ಬಹಳ ಮಂದಿ ಅದಾರ.
ಹೌದ್ ಹೌದ್ರಿ ಸರ್.
ಭಾಳ ಅಂದ್ರೆ
ರೊಕ್ಕದ ಸಂಬಂಧ ಇಳ್ದವ್ರ ರಗಡ್ ಮಂದಿ ಅದಾರ.
ಹೌದ್ ಸರ್. ನಿಸ್ವಾರ್ಥದ ಸೇವಾ ಇನ್ನೂ ಆದ್ರೂ ಮಾಡ್ಕೋತೆ ಬಂದಾನ ಸರ್. ಅವನ ಸೇವಾನ ಮೆಚ್ಚಿ ನಮ್ಮ ಸಣ್ಣ ಸಾಬು ಸರ್.
ಹಾ ಹಾ ರೀ.
ಯಾಕಂದ್ರ ವೆಂಕಟೇಶ್ವರ ಡೊಳ್ಳಿನ ಹಾಡ್ಕಿ ಕಲಾಗಾಯನ ಸಂಘ ಸರ್.
ಹಾ ಹಾ.
ಒಂದ್ 3 ವರ್ಷ ಆಯ್ತ್ರಿ ಸರ್ ಹಾಡ್ಲತ್ತಾನ್ರಿ.
ಹಾಡಿ.
ಅಗದಿ ಉತ್ತಮ ರೀತಿಯಿಂದ ಹಾಡ್ತಾನ ಸರ್. ಶಾಂತಿ ಸ್ವಭಾವ ರೀ. ನಮ್ ಸಾಬಣ್ಣನ ಶಿಶುಮಗನ್ರಿ ಸರ್. ಬಹಳ ಉತ್ತಮ ರೀತಿ ಹಾಡ್ತಾನ್ರಿ. ಈಗ ಭಗವಂತ ನಮ್ಗೆ ಎಷ್ಟ್ ಮತಿ ಕೊಟ್ಟಿರ್ತಾನ, ನಮ್ಮ ಶಕ್ತಿ ಎಷ್ಟ್ರ ಮಟ್ಟಿಗೆ ಐತಿ, ಅವನ ಉಸಿರು ಇರುವವರೆಗೆ ಭಗವಂತನ ಶಕ್ತಿವರೆಗಿನೂ ಈ ಸಂಘದೊಳಗ್ ಸೇವಾ ಮಾಡ್ಬೇಕನ್ನೋದು ಒಂದು ಆಸೆ ಐತ್ರಿ ಸರ್.
ಸೇವ್. ಆಯ್ತ್.
ಅವನ ಮುಂದೆ ಹಾಕೊಂಡು ಹೋಗೋದ್ರಿ, ಬೆಳೆಸ್ಕೊಂತ
ಹಾ
ಇಲ್ಲ ಇಲ್ರಿ.
ಹೋಗ್ಬೇಕಂತೇಳಿ ದೇವ್ರ ಆಶೀರ್ವಾದದಿಂದ.
ಹಾ ಹಾ ರೀ, ಅದಷ್ಟ. ಇದು ಒಂದ ಅದ ರೀ. ನೋಡ್ರಿ, ನೀವು ಇವತ್ತ ಕರ್ದ ಊಟಕ್ ಹಾಕಿರು ಇವತ್ ಒಂದ್ ದಿವ್ಸ ಹಾಕ್ಬೋದು. ಇವತ್ ನೀವು 500 ರೂಪಾಯಿ ರೊಕ್ಕ ಕೊಟ್ರಿ ಇವತ್ತಿಗೆ ಅದು ಮುಗಿಬೋದ್ರಿ. ಈ ಕಲೆ ನೀವು ಅವ್ರಿಗೆ ಬಿಟ್ಟು ಕೊಡ್ಲಾತಿರ್ಲ, ಅವ್ರ ಜೀವನಕ್ಕ ಅದ ಮುನ್ನಡ್ಸ್ಕೊಂಡ್ ಹೋಗ್ತದ್ರಿ, ಹೆಸರುನು ಮಾಡ್ತದ್ರಿ.
ಹೌದ್ರಿ ಸರ್. ಹೌದ್ರಿ ಸರ್. ಹೌದ್ ಹೌದ್ರಿ ಸರ್. ಹೌದೌದು. ಹೌದ್ ಹೌದ್ರಿ ಸರ್.
ಇನ್ನೊಂದ್ರಿ, ನಾವು ಬಾಳ ಕಡೆ ನೋಡಿದ್ರು ಎಲ್ಲಾರು ಇರ್ತಾರೆ, ಗುರುಗಳು ಇರ್ತಾರು, ಮಾಸ್ತರ್ಗಳು ಇರ್ತಾರ, ಅವ್ರ ಶಿಷ್ಯ ಮಕ್ಳು ಇರ್ತಾರ. ಒಬ್ಬೊಬ್ರು ಗುರುಗಳು ಶಿಷ್ಯರ ಅಂತೇಳಿ ಏನ್ ಬಯಸ್ತಾರ ಗೊತ್ತೇನ್ರಿ? ಶಿಷ್ಯರ್ ಏನ್ ಬಯಸ್ತಾರ? ಗುರುಗಳ ತಲಿ ವಿದ್ಯಾ ತಗೋಬೇಕಂತ ಬಯಸ್ತಾರ. ಗುರುಗಳು ದುಡ್ಡು ಬಯಸ್ತಾರ.
ಬಯಸ್ತಾರ, ರಗಡ್ ಮಂದಿ ಅದಾರ.
ಯಾಕ ಸರ್ ನಡೆದಿದ್ದು ನಮ್ ಗುರುಗಳ್ ಹೆಂಗ್ರಿ, ಶಿಷ್ಯರ್ದ 1 ರೂಪಾಯಿ ದುಡ್ಡು ಬೇಡ, ನಂದೇ 10 ರೂಪಾಯಿ ಖರ್ಚಲ್ಲಿ, ಆದ್ರ ನಮ್ ಶಿಷ್ಯರ ಬೆಳಕಿಗೆ ಬರ್ಲಿ.
ಅವ್ರ
ಬೆಳಗ್ಗೆ ಬರ್ಲಿ.
ನಮ್ ಸರ್ ಉದ್ದೇಶ ಆಯ್ತ್ರಿ, ನಮ್ ಗುರುಗಳ ಉದ್ದೇಶ ಆಯ್ತು. ಸರ್ ಆದ್ರೂ ನಮ್ ಜೋಡಿ ಯಾವತ್ತೂ ಸದಾ ಇರ್ತಾರೆ.
ಇಲ್ರಿ, ಅವ್ರು ಇರ್ತಾರ. ನಾವು ನೋಡ್ರಿ, ಎಲ್ಲೋ ಇದ್ದವ್ರಿಗೆ ಒಂದೊಂದ್ಸಲ ಟೈಮಿಂಗ್ ಹೋಗಿ ನಿಲ್ತಾರ ಅಂದ್ರ ಈಗ ನಾವು ನಮ್ಮಲ್ಲೇ
ಈಗ
ಫಸ್ಟಿಗೆ ಸರ್ ಒಂದ್ ಮಾತು ಹೇಳಿದ್ರಿ ನಮಗ, ಹಿಂಗ ನಾವು ಸ್ವಲ್ಪ ಸ್ವಲ್ಪ ಹಾಡ್ಲತ್ತಣ ಒಂದ್ ನಾಲ್ಕೈದು ದುಡ್ಡು ಕೊಡ್ಲಾತ್ತಾರ ಮಂದಿ ಫಸ್ಟ್ ಟೈಮ್ ಅಣ್ಣ. ಸರ್ ಹೇಳಿದ್ರು ಒಂದ್ ಮಾತು, ಈ ದುಡ್ಡ ಮನಿಗ್ ಹಾಕೋ ದುಡ್ಡ ಅಲ್ಲ ತಮ್ಮ, ಇದು ಎಲ್ಲಾರು ಕೂಡಿ ಏನ್ ಬರ್ತೈತ್ಲ ಒಂದು ಕೂಡಸ್ರಿ, ಹಿಂದಿಲ್ಲ ನಿಮ್ ಹೆಸರ ಮೇಲೆ ಗುಡಿಗ ಒಳ್ಳೆ ಕೆಲಸ ಆಕೈತಿ, ಇನ್ನೂ ತರ ಯಾರು 1 ರೂಪಾಯಿ ತಗೋಬೇಡ್ರಿ ಅಂತ ಏನ್ ಹೇಳ್ಯಾರ ಸರ್. ಸರ್ ಹೇಳಿದ್ಮೇಲ ನಾವು ದುಡ್ಡು ಬಂದಿದ್ದೆಲ್ಲ
ದೇವಸ್ಥಾನಕ್ಕೆ.
ನಿಮ್ಮದು ಒಂದ್ ಉಳಿಲಿ, ಉಳಿದ ಬಳಕ ಮುಂದೆ ನೀವೇನ್ರಿ ಮಾಡಿ.
ದೇವಸ್ಥಾನಕ್ಕೆ ಇಡ್ತೇವ್ರಿ ಸರ್.
ನಮ್ದು ಹೆಂಗ್ ಶೈಲಿ ಬಂದ್ರಲ್ಲ ಅವ್ರಿಗೆ ಹಂಗ ಒಂದ್ ಹೇಳಿಬಿಟ್ಟಿವ್ರಿ,
ಹ್ಮ್. ಆ
ಸರ್ ಫಸ್ಟಿಗೆ ಬಂದ.
ಹಂಚ್ಕೊಂಡ್ ಮಾಡಿ.
ಬಾಬಾನಗರದ ಹಿರಿಯರಾಗಿರ್ತಕ್ಕಂಥವ್ರ ನಿಂಗಪ್ಪ ಮುತ್ಯ ಅವ್ರ ಕಾಲ್ಗುಣ, ಅವ್ರು
ಹಾ,
ಅವ್ರ ನಿಂಗಮ್ಮ
ನಡೆದು ಬಂದಿರತಕ್ಕಂತ ಹಾದಿ ನೋಡ್ರಿ ಎಂತದೈತಿ.
ಎಲ್ಲಾರು ಅವ್ರ ಹಾದಿ ಒಳಗೆ ಅದಾರ
ಮಾದ್ರಿ
ಹ್ಮ್.
ಸರ್.
ನೋಡ್ರಿ, 1 ರೂಪಾಯಿ ಪಗಾರ ಇದ್ದ ದುಡ್ದಾರ ಅವ್ರ ನಿಂಗಪ್ಪ ಮಾಮ, ನಮ್ಮ ಅಪ್ಪ ಅವರು ಎಲ್ಲ ಅವರೆಲ್ಲ ಒಂದ್ ಸಂಘ ರೀ.
ಹಾ ರೀ.
ದುಡ್ದು ತಂದೆ ಅಂತ ಪರಿಸ್ಥಿತಿ ಒಳಗಾದ್ರು ದುಡ್ದು ತಂದ ಒಂದ್ ಸ್ವಲ್ಪ ಗುಡಿ ಮುಂದೆ ಹಾಕಿದ್ರ ಅವರು.
ಹೌದ್ರಿ. ಈಗ ಎಲ್ಲಾನು ಅನುಕೂಲ ಐತ್ರಿ. ಪೈಲ ಏನಿತ್ರಿ?
ಪೈಲಾರ್ ಸರ, ಆಗ ಒಂದ್ ಬಂಡ್ರ ಹಾಡಿ ಬರ್ಬೇಕಾದ್ರ ಹೆಂಗಿತ್ತಂದ್ರ ಸರ, ನಾಳೆಗ್ ಬಂಡ್ರ ಐತಂದ್ರ ಹಿಂದಿನ ದಿವ್ಸ ನಡ್ಕೋತ ಜಾಗ ಬಿಡೋದು ಸರ್.
ಹ್ಮ್.
ನೋಡ್ಕೋತ್ರಿ
ಆಯ್ತಾ, ನಡ್ಕೋತ ಬಿಡು ಟೈಮ್ದಾಗ ಮ್ಯಾಲ್ನ್ಯಾಗ ಏಳೆಂಟ್ ಮಂದಿ ಇರ್ತಾರ ಸರ್. ಎಲ್ಲಾರ್ದು ಸಂಸಾರ ಒಂದೇ ತರ ಇರಲ್ರಿ ಸರ್.
ಇರಲ್ಲ ಇರಲ್ಲ, ಎಲ್ಲಾ ಹಿಂದ ಮುಂದ
ಹಾನ್ರ, ಹಾಗೆ ಈಗೆಲ್ಲಾ ಅನುಕೂಲ ಐತ್ರಿ ಸರ್. ಆಗೇನಿತ್ತಂದ್ರ ಪರಿಸ್ಥಿತಿ ಬಾಳ ಗಂಭೀರ ಐತ್ರಿ ಸರ್. ಆಗ ಏನ್ ಮಾಡ್ತೀರಿ, ಯಾವನಿಗೆ ಸಂಸಾರದ ಕಡಿಮೆ ಐತಿ ಅಲ್ರಿ, ಎಲ್ಲಾರು ಪಟ್ಟಿ ಹಾಕಿ ಅವ್ನಿಗೆ ಕೊಟ್ಟ ಅವ್ನ್ ಕರ್ಕೊಂಡ್ ಹೋಗ್ತಿದ್ರು ಸರ್.
ಕರ್ಕೊಂಡು
ಅವ್ನ್ ಕರ್ಕೊಂಡ್ ಹೋಗಿ ಸೇವಾ ಮಾಡಿ ಒಂದ್ ದಿವ್ಸ ಆಡಿ ಮರ್ದಿವ್ಸ ಇಲ್ಲಿ ಬಂದ್ ಮುಟ್ಬೇಕಾದ್ರ 3 ದಿವ್ಸ ಆಕತ್ರಿ ಸರ್.
3 ದಿವ್ಸ ಹತ್ತಿತ್ರಿ.
ಮತ್ ಅವ್ರ ಸೇವಾ ಯಾಕಡಿ, ನಮ್ ಸೇವಾ ಯಾಕಡ್ರಿ ಸರ್. ನಾವ್ ಈಗ ಸದ್ ಒಂದ್ ಬಂಡ್ರದಾಗ 100 ರೂಪಾಯಿ ಕಡಿಮೆ ಐತಿ ಅಂದ್ರ ನಾವು ಬಂಡ್ರ ಹಿಡಿಯಲ್ರಿ ಸರ್.
ಹಿಡಿಯಲ್ಲ.
ಅವ್ರ ನಿಸ್ವಾರ್ಥದ ಸೇವಾ ಸರ್. ಬರೇ ಒಂದ್ ಏನಪ್ಪಾ ಅಂದ್ರ ಬಂಡರ ಕೊಬ್ಬರಿ ಪಟ್ಟಿಗಾಗಿ 3 ದಿವ್ಸ ಅವ್ರ ಕಾಲ್ ಕಳಿತೀರಿ ಸರ್.
ಒಂದೊಂದ್ ಊರಾಗ ಹೋಗಿ ಮೂರ್ ಮೂರ್ ದಿವ್ಸ ಹಾಡ್ಯಾರ ಅವ್ರು.
ಮೂರ್ ಮೂರ್ ದಿವ್ಸ ಸರ್. ಇವತ್ ನಾಳೆಗ್ ಬಂಡ್ರ ಇರ್ತ, ಇವತ್ ಬಿಡುದ್ರ ಸರ್, ನಡ್ಕೋತೆ ಹೋಗುದ್ರ ಸರ್.
ಮತ್ ಇವತ್ತು ಹೋಗೋದು,
ಹಾನ್ರಿ, ಎಲ್ಲಾ ಸಾಮಾನು ಹೊತ್ಕೊಂಡ್ ನಡ್ಕೋತೆ ಹೋಗುದ್ರಿ. ಅಲ್ಲಿ ಹೋಗಿ ಸಂಜೆಕ್ ಹಾಡುದ್ರಿ, ಮರ್ದಿವ್ಸ ಸಂಜೆಕ್ ಮಂದಿ ಇಲ್ಲಿ ಮುಟ್ಟುದ್ರಿ ಸರ್.
ಮತ್ ನಡ್ಕೊಂತ ಬರೋದು.
ನಡ್ಕೋತೆ ಬಿಡ್ರಿ ಸರ್.
ಅಂದ್ರೆ ಇಂಥ ಕಷ್ಟದೊಳಗ್ ಕಲಾವಿದ್ರ ಜೀವನ ತೆಗದಾರ.
ಕಲಾವಿದರ ಜೀವನಾನ ತೆಗ್ದಾರ ಸರ್. ಅವ್ರು ಎಲ್ಲಾ ಮಾಡಿ ಇದು ಹೆಂಗೈತಪ್ಪ ಅಂದ್ರ ಒಂದ್ ಕಲೆ ಒಂದ್ ಮಾನ್ಯದ ಹೊಲ ಇದ್ದಂಗ್ರಿ ಸರ್.
ಹಾ ಹಾ ರೀ.
ಅವ್ರ ಹೊಲ ಮಾಡಿಟ್ಟಾರ, ನಾವು ಬೆಳ್ಕೊಂಡ್ ತಿನ್ನಾಕ್ತಿವ್ ಅಷ್ಟೇ ಸರ್.
ದಿನ
ಅಷ್ಟೇ.
ಅವ್ರು ಮಾಡಿದ್ ಬಾಳ ದೊಡ್ಡದ್ರಿ ಸರ್. ಅವ್ರ ಹೆಸ್ರು ನಾವ್ ಏನ್ ಮಾಡಿವ್ರಿ ಸರ್? ಈಗ ಈ ಕಲೆದೊಳಗ ನಾವ್ ಹೊಸದ್ ಅನ್ನಂತದ್ ಏನ್ ಮಾಡ್ರಿ ಸರ್? ಈಗ ಎಲ್ಲಾರು ನಾಳೆ ಮ್ಯಾಗಿಂದ ಕೈಗಾರ ಎಷ್ಟೋ ಮಂದಿ ಅದಾರ ಸರ್.
ಇದ್ದದನ್ನ
ಕೈಗಳಿಗೆ ಗುರುನೋಡಿ ತಂದವ ಚಂದ್ರಮೂರ್ತಿ ಅವ್ರಿ. ಮೂರ್ ಪಲ್ಲಿನ ಪದಗಳನ್ನ ಮಾಡಿದವ್ರು ಚಂದ್ರಮೂರ್ತಿ ಅವ್ರಿ. ಈ ಡಗ್ಗ ಕೂಡಿಸೋರು ಚಂದ್ರಮೂರ್ತಿ ಅವ್ರಿ. ಎರಡ್ ಜೋಡ್ ತಾಳ ತಂದವ್ರು ಚಂದ್ರಮೂರ್ತಿ ಅವ್ರಿ. ನಾ ಮಾಡಿ ನಾ ಮಾಡುವಂತ ಕಲಾವಿದರ್ ಏನ್ ಮಾಡಿವ್ರಿ ಇದ್ರೊಳಗ?
ಏನಿಲ್ರಿ, ಮಾಡಿದ್ನ ನೀವು ಮಾಡ್ಕೊಂತ ಹೊಂಟೇರಿ.
ಬರೀ ಚಂದ್ರಾಮತ್ತೆ ಚಂದ್ರಾಮತ್ತೆ ತಂದ್ರು ನಾ ತಂದಿಲ್ಲ, ತಾವ್ ಬಾಯಲ್ಲಿ ಬಂದೇ ಇಲ್ಲ.
ಅದನ್ನ ಮುಂದ್ ಬೆಳಸ್ಕೊಂಡ್ ಹೊಂಟಿವ್ರಿ. ಬಾಯಲ್ಲೇ ಬಂದಿಲ್ರಿ ಯಾವಾಗ.
ಬಂದಿಲ್ಲ.
ಹಾನ್ರಿ.
ಇವ್ರು ತನ್ನ ಫಸ್ಟ್ ನನ್ನಿಂದೇನೆ ಬೋರ್ಡ್ ಕಟ್ಟೋದು ಬತ್ತು, ನನ್ನಿಂದೇನೆ ನಿಶೇಲಿ ಕಟ್ಟೋದು ಬತ್ತು.
ಇಲ್ರಿ, ಇದನ್ನೆಲ್ಲಾ ಮಾಡಿದವ್ರ ಅವ್ರಿ. ಮುಂದ ನಮ್ ಚಂದ್ರಮೂರ್ತಿ ಅವರು ಶಿಶುಮಕ್ಕಳಾಗಿ ಹಾಲ್ ಮತದೊಳಗ ಅತಿ ಮುಗುಲೆತ್ತರಕ್ಕೆ ಬೆಳೆದ್ರಿ. ನಮ್ಮ ಯಾರಪ್ಪ ಅಂದ್ರ ಸೊನ್ಯಾಳ ಹನುಮಂತ ಗೌಡ್ರಿ.
ಹನುಮಂತ ಗೌಡ್ರು ನೋಡ್ರಿ ಎಂತ ಕಲಾವಿದ್ರು.
ಹಾ, ಅಪಾರವಾದಂತ ಸೇವರ್.
ಅಂತಲ್ರಿ.
ಈಗ ಅವ್ರ ಒಂದು ಧರ್ಮದೊಳಗ ಹುಟ್ಟಿದ್ರು ಕೂಡಾನು ಹಾಲ್ ಮತದೊಳಗ ಬಂಡರ ಜಾತ್ರೆ ಮಾಡ್ಕೊಂಡ್ರಿ ಸರ್.
ಹೌದೌದು.
ಬಂಡರ ಜಾತ್ರೆಯನ್ನು ಮಾಡ್ಕೊಂಡ್ರು. ಮತ್ತ ಎಂತ ವೈರಿ ಇದ್ರನು ಕೂಡ ಅವನ ಮನಸ್ಸು ಕರ್ಗಂತ ಮಾತು ಹೇಳ್ತಿದ್ರಿ ಹನುಮಂತ ಗೌಡ್ರಿ.
ಹೇಳ್ತಿದ್ರು.
ಬಾಳ್
ಆದ್ರೆ ನೋಡ್ರಿ ಈಗ ಟೈಮಿಂಗ್ ಹೆಂಗ್ ಬಂದಂದ್ರಿ ಅಂದ್ರ ಗೌಡ್ರದ್ ಯಾರೋ ಒಂದ್ 10 ಮ್ಯಾಳದವ್ರ ಮಾತ್ ಕೇಳ್ತಿದ್ರಿ.
ಹೌದೌದ್ರಿ.
ಇದ ಅಲ್ಲಪ್ಪ ಅಂದ್ರ ಅದ ಬಿಟ್ಟು ಬಿಡ್ತಿದ್ರ ಅಂತ ವಿಷಯ.
ಹೌದೌದ್ ಹೌದ್ರಿ ಸರ್.
ಈಗ ಅವ್ರ ಬಿಟ್ಟು ಹೋದ್ಮೇಲೆ ಆ 10 ಮ್ಯಾಳನು ಒಂದ್ ಸ್ವಲ್ಪ ಇದನ್ನ ಆಗಿಬಿಟ್ಟದ್ರಿ, ಹಿಡಿದು ಬಿಟ್ಟ ಆಗಿಬಿಟ್ಟದ.
ಹೌದ್ರಿ ಸರ್. ಹೌದ್ರಿ ಸರ್.
ಕಡ್ದ್ಬಿಟ್ಟಾಗಿತ್ತು.
ಈಗ ಹೌದೌದು.
ಅಂದ್ರೆ ಈಗ ಎಲ್ಲ ನಾನೇ ಹಿರಿಯ ಅನ್ಕೊಂಡ್ ಬಿಟ್ಟಾರ ಎಲ್ಲಾರು.
ಗೌಡ್ರು ಬಾಳ್ ಚಲೋ.
ಅದಕ್ಕ ನಮ್ದು ಒಂದೇ ವಿಷಯ ಏನ್ರಿ, ಬಟ್ ಇಲ್ಲಿ ನಮ್ ಹಾಲ್ ಮತದೊಳಗ
ಏನ್ರಿ ಗೌಡ್ರ, ಮತ್ ಸಂಗೊಳ್ಳಿ ಮುತ್ಯಾರ ನಮಗ್ ಹಾಡ್ತಿದವು ಹೆಂಗ್ ಮಾಡ್ಬೇಕ್ರಿ? ಏ ಅದಕ್ಕೆ ಕಲ್ಸಿ ಬಿಡ್ತಾವ, ನಾ ಬರ್ತೇನೆ. ಸಂಗೊಳ್ಳಿ ಮುತ್ಯಾರ ಬೇಕಾದ್ರೆ ಹಾಡ್, ನಿನ್ ಮ್ಯಾಲ ನಾ ಮಾತಾಡೋದು ಮಾತಾಡೋಗ್ಯಾರ ಗೌಡ್ರು.
ಹ್ಞೂ ನಿಮ್ ಮ್ಯಾಳದಾಗ ಬಂದ್ರಿ
ಹ್ಮ್. ನಾನು ಮಾಸ್ತರ್ ಬರ್ಲಾರ್ದ ಪರಿಸ್ಥಿತಿ ಊರಿಗೆ ಹೋಗಿದ್ರ.
ಇಲ್ಲ ಗೌಡ್ರ ಮಾತನು ಹಂಗ ಬಿಡ್ರಿ. ಮತ್ ನೋಡ್ರಿ ನಾವೀಗ ಹಾಲ್ ಮತದಾಗ ಆ ದೇವ್ರ ಹಂಗ ಈ ದೇವ್ರ ಅಂತ ಸೋನ್ಯಾ ಹನುಮಂತ ಗೌಡ್ರ ವಿಷಯಗಳ ಏನಿಲ್ರಿ, ಬರೇ ಮಂದಿಗೆ ಪಟಾಸಂಗ ಹೇಳೋರು,
ನಾನು
ಶಾಂತಿ ಸ್ವಭಾವ ಅವ್ರು.
ಶಾಂತಿ ಸ್ವಾಮಿ
ಹೌದ್ರಿ.
ಬಾಳ್ ಚಲೋ.
ಆಧ್ಯಾತ್ಮಿಕವಾಗಿ ಮಂದಿಗೆ ಹಂಚ್ ಹೋಗ್ತಿದ್ರಲ್.
ಹೌದೌದ್ರಿ ಸರ್. ನಾವ ಈ ಹಾಲ್ ಮತದ ಸೇವೆ ಮಾಡುವೊಳಗ ಅವ್ರಿಗೆ ಏನಾದ್ರು ಒಂದ್ ತಪ್ಪು ಅನಿಸಿದ್ರ ಸರ್, ನಾವ್ ಅವ್ರ ಮುಂದ್ ಹೇಳಿ ಬಿಡ್ಲಿ, ಅವ್ರ ಕಿವಿಗ್ ಹೋಗಿ ಮುಟ್ಟಿದ್ರ ಅವ್ರು ಡೈರೆಕ್ಟ್ ಫೋನ್ ಹಚ್ತಿದ್ರಿ.
ಫೋನ್ ಹಚ್ಚ
ತಮ್ಮ ಅದ ಹಂಗಲ್ಲೋ ತಮ್ಮ, ಹಿಂಗ ಈ ಹಿಂಗ ಮಾತಾಡಿದ್ರೆ ಹಿಂಗ ಆಕೈತಿ, ಅದನ್ನ ಹಿಂಗ ಮಾತಾಡಬಾರ್ದು ಅಂತ ಹೇಳಿ ಯಾವ ಮಾತಾಡುವಂತ ಕಲಾವಿದ ಇರ್ಲಿ, ಮಾತಾಡ್ಲಾರ್ದಂತ ಕಲಾವಿದ ಇರ್ಲಿ, ಅವರಿಗೆ ಕರೆಸಿ ಬುದ್ಧಿ ಹೇಳುವಂತವ್ರು ಏಕೈಕ ವ್ಯಕ್ತಿಪ್ಪ ಅಂದ್ರ ನಮ್ಮ ಹನುಮಂತ ಗೌಡ್ರಿ.
ವ್ಯಕ್ತಿ
ಈಗ ಮತ್ತ ನಮ್ಮ ಹಾಲ್ ಮತದೊಳಗ ಅವರು ಅಪಾರವಾದಂತ ಸೇವೆ ಮಾಡ್ಯಾರ, ಗುರುಸ್ಥಾನದಾಗ ಅದಾರ ನಮ್ಮ ಶಿರಡೋಣ ಗಿರ್ಮಲ್ ಮಸ್ತರ್ ಅವ್ರಿ, ನಮ್ಮ ಬಿಜ್ಜರಿಗೆ ಸೋಮನಿಂಗ್ ಮಾಮ ಅವ್ರಿ, ನಿಡುಣಿ ಕುಲಕರ್ಣಿ ಅವರು ಈಗ ಸದ್ದ ನಮ್ಮ ಹಾಲ್ ಮತದ ಅವರು ಮುಗುಲೆತ್ತರಕ್ಕೆ ಬೆಳೆಸಿದಂತವ್ರಿ, ಎಲ್ಲಾ ಹಿರಿಯ ಕಲಾವಿದ್ರ ಅದಾರ.
ಹಾ ಸಿಡೋನ್ ಮಾಸ್ತರ್ ಬೆಳ್ಸಿ ಅವ್ರದ್ದು ಇದ್ರಾಗ ಬಹಳ ಪರಿಶ್ರಮ ಅದ.
ಅವ್ರು ದೊಡ್ಡ ಕಲಾವಿದ್ರು.
ಹೌದ್ರಿ. ಈಗ ಅಂತವ್ರ ಮಾರ್ಗದರ್ಶನ ಒಳಗ ಈಗ ಏನ ಹನುಮಂತ ಗೌಡ್ರು ಹೋದ್ರಲ್ರಿ, ಎಲ್ಲಾರ ಮನಸ್ಸಿನೊಳಗ ಸ್ವಲ್ಪ ಶಾಂತಿ ಸ್ವಭಾವ ಬಂದೈತಿ.
ಹೌದ್ರಿ
ಹಾ, ಶಾಂತಿ ಸ್ವಭಾವ ಹೆಂಗ್ ಬಂದೈತಪ್ಪ ಅಂದ್ರ ಸ್ವಲ್ಪ ಗೌಡ್ರ ತತ್ವದೊಳಗ ಎಲ್ಲಾರು ಹೋಗುನು.
ಅನ್ನೋ ವಿಚಾರ. ಅಂದ್ರ ಗೌಡ್ರಿಗೆ ಹೆಂಗಿತ್ರಿ, ಈ ಕುಲಕರ್ಣಿ ಅವ್ರ ಜೊತೆ ನೀವು ಹೋಗಿ ಏನ್ರ ಕೇಳ್ಬೇಕಾದ್ರ ಮನ್ಷ್ಯಾಗ ಸ್ವಲ್ಪ ಭಯ ಇರ್ತದ್ರಿ.
ಆಗ ಹೌದ್ರಿ.
ಕುಲಕರ್ಣಿ ಅವ್ರಿಗೆ ನಾ ಹೆಂಗ್ ಕೇಳಂತ. ಗೌಡ್ರಿಗೆ ಹಂಗಿಲ್ಲಲ್ರಿ, ಎಲ್ಲಾರ ಜೊತೆನು ಗೌಡ್ರ ಹಂಗ ಇರ್ತಿದ್ರಿ, ಅದ್ ಹಂಗ ಇದ್ಬಿಟ್ಟತ್ರಿ.
ಹೌದೌದ್ರಿ, ಹೌದೌದ್ರಿ, ಹೌದ್ರಿ. ಎಲ್ಲಾರ ಮ್ಯಾಲೂ ಅವ್ರದ್ದು ಅಪಾರವಾದಂತ ಪ್ರೀತಿ ರೀ.
ಹಾ ಪ್ರೀತಿ ಇತ್ರಿ ಅವ್ರು
ಹಾ, ಆ ಪ್ರೀತಿ ಒಳಗ ದೇವ್ರ ಅವ್ರಿಗೆ ಇನ್ನಟ್ಟ ಈ ಹಾಲ್ಮದ ಸೇವೆ ಮಾಡುವಂತ ಅವಕಾಶ ಕೊಡ್ಬೇಕಾಗಿತ್ತು.
ಕೊಡ್ಬೇಕಿತ್ತ.
ದೇವ್ರ ಕಸ್ಕೊಂಡ್ ಹೋದ ಅವ್ರ ಟೈಮ್ ರೀ ಅದ. ಅಂದ್ರೂ ಕೂಡ ಹಾಲ್ ಮತದ ಒಂದು ಶಕ್ತಿ ಹೆಂಗೈತಿ ಅಂದ್ರ ಸರ, ಇಲ್ಲಿಗೆ ಮುಗಿತು ಅನ್ಕೂಡ ಸರ.
ಇಲ್ಲ ಇಲ್ಲ
ಈಗ ಸದ್ದ ನಮ್ಮ ಗೌಡ್ರು ಹೋಗ್ಯಾರ ಈಗ ಸದ್ದ. ಈಗ ನೋಡ್ರಿ, ಆ ಕಡೆ ಮುಖ ಮಾಡಿ ನೋಡ್ಲಿಕ್ರ ಅಷ್ಟೈತಿ ಸ್ಟೇಟ್ ಹನುಮಂತ ಗೌಡ್ರಂಗೆ ಸೇವೆ ಮಾಡ್ತಾರ ಈಗ ಸದ್ ನಮ್ಮ ಒತ್ನಾಳ್ ಪರಸೂರ್.
14 ವರ್ಷ
ಪರ್ಸುರಿ ಹಾ
ಹಾ, ಎರಡನೇ ಹನುಮಂತ ಗೌಡ್ರ ಅನ್ಬೇಕ್ರಿ ಈಗ.
ಇಲ್ಲ
ಈಗ ಯಾವ
ಇದ್ ಹಿಂಗ್ ಯಾಕ ಆಕ್ಕದಂದ್ರ ಸರ, ಹಾಲ್ ಮತದ ಒಂದು ಸೇವಾ ಶಕ್ತಿ ಮುಳುಗಿತನ ಕೂಡ ಹಂಗಿಲ್ಲ.
ಇಲ್ಲ ಇಲ್ಲ.
ಈಗ ಎರಡನೇ ಹನುಮಂತ ಗೌಡ ಅದಾನ ಅನ್ನಂಗ ಹಾಲ್ ಮತದ ಶಕ್ತಿ ದೇವತೆ ತೋರಿಸ್ಕೊಟ್ಟ.
ತೋರ್ಸ್ಕೊಡ್ಲ.
ಅಂದ್ರ ಆ ಕಲೆ ನೋಡ್ರಿ, ಗೌಡ್ರು ಇರೋತನ ಉತ್ನಾಳ
ಪರ್ಸು ಬೆಳಕಿಗೆ ಇದ್ದಿದ್ದಿಲ್ಲ. ಯಾವಾಗ ಗೌಡ್ರ ಲಿಂಗಕ್ಕೆ ಹೋದ್ರಲ್ರಿ, ಈಗ ಎರಡನೇ ಹನುಮಂತ ಗೌಡ್ರ ಅಂತಾರ.
ಅಂತಾರ ಅವ್ನಿಗೆ.
ಹೌದಲ್ಲ?
ಅವ್ರ ಗಡಿ ಜೋಡಿನೇ ಗಡಿ ಕುಸ್ತಿ.
ಅವರು ಮಾತಾಡೋದಾಗ್ಲಿ, ಇದನ್ ಮಾಡೋದಾಗ್ಲಿ, ಒಂದ್ ಚರ್ಚೆ ಮಾಡೋ ವಿಷಯಗಳಾಗ್ಲಿ.
ಈ ಮಾತ್ ಯಾಕೆ ಹೇಳ್ತೇನಂದ್ರ ಸರ, ಇದ್ರಾಗ ನಾ ಮಾಡಿ ನನ್ನಂತದಿಲ್ಲ.
ಇಲ್ಲ ಇಲ್ಲ.
ಅದು ಶಕ್ತಿ ದೇವತೆ ತಾನೇ ಮಾಡಿಸ್ತೈತಿ.
ತಾನೇ ಹೊಲದ್ ಬಂದೈತಿ.
ಅದೇ ಉತ್ನಾಳ್ ಪರ್ಸನೆ ಹನುಮಂತ ಗೌಡ್ರು ಇರ್ತಾನೆ ಬೆಳಿಬೇಕಾಗಿತ್ತು, ಹೌದಲ್ರಿ? ಬೆಳಿಲಿಲ್ಲ.
ಅದ ಗೌಡ್ರ ಗೌಡ್ರ ರೀ. ಪರ್ಸು ಪರ್ಸುನ ರೀ.
ಪರ್ಸನ ಪರ್ಸು ಪರ್ಸನ ರೀ. ಅಂದ್ರನು ಕೂಡ ಗೌಡ್ರ ಬಾಯಿ ಒಳಗಿಂದ ಹುಚ್ಚ ಬಿದ್ದಂಗ ಮಾತಾಡ್ತಾನ, ಬಹಳ ಉತ್ತಮ ರೀತಿಯಿಂದ ಮಾತಾಡ್ತಾನ್ರಿ. ಮತ್ತ ಅವ್ರಿಗೆ ಸಾಥ್ ನಮ್ಮ ತೋದಬಗಿ ಮಾಳು ಸರ್, ಅವರು ಒಳ್ಳೆ ಕಲಾವಿದರ್ರಿ.
ಮಾಳು ಕೊಡ್ತಾರ.
ಈಗ ನಮ್ಮಂತ ಎಲ್ಲಾ ಸಣ್ಣ ಕಲಾವಿದ್ರ ನಾವ್ ಏನ್ ಅದೀವಲ್ರಿ, ಇದಕ್ಕೆಲ್ಲಾ ಮೂಲ ಕಾರಣ ಅಡ್ಯಪ್ಪ ಮಾರಾಯರ್ರಿ. ಎಲ್ಲಾರ್ಗಿ ದೇವ್.